भी कर दिए हैं, फैक्ट चेक्स यहाँ पे करते हैं, जो इम्पोर्टेंट इश्यूज हैं उस पर बात करते हैं।
ಗ್ರೌಂಡ್ ರಿಪೋರ್ಟ್, ತನಿಖಾ ವರದಿ ಇತ್ಯಾದಿಗಳ ಸುಳ್ಳನ್ನ ಸೋಲಿಸಲು ವಾರ್ತಾ ಭಾರತಿಯ
ರಾಬರ್ಟ್ ಮೆರಿಂಡಾ ಸರ್ ಅವರಿಗೆ.
ಬೃಹತ್ ಅಭಿಮಾನಿ ಬಳಗವೇ ಸೃಷ್ಟಿ, ಹಲವು ಪ್ರಮುಖ ಯೋಜನೆ ಕಾರ್ಯ.
ಖ್ಯಾತ ನಟರು ಮತ್ತು ಸಾಮಾಜಿಕ ಹೋರಾಟಗಾರರು ಆದಂತಹ
ವಾರ್ತಾ ಭಾರತಿಯ ಹಿಂದೂಸ್ತಾನಿ ಭಾಷೆಯ ಯೂಟ್ಯೂಬ್ ಚಾನೆಲ್ ಅನ್ನು ಪ್ರಾರಂಭಿಸುವ ಗುರಿಯೂ ಇದೆ. ವಾರ್ತಾ ಭಾರತಿ ಇಂಗ್ಲಿಷ್ ನ್ಯೂಸ್ ವೆಬ್ಸೈಟ್ ಅನ್ನು
ಒಂದು ಹಂತಕ್ಕೆ ಅದನ್ನು ಪ್ರಾರಂಭ ಮಾಡಿ ಹಂತ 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 ಹಂತವಾಗಿ ಇವತ್ತು ಅತ್ಯಂತ ಯಶಸ್ವಿಯಾಗಿ ಇವತ್ತು 23 ವರ್ಷದಲ್ಲಿ ಸರ್ವ ಜನರ ಪ್ರೀತಿ, ವಿಶ್ವಾಸ ಮತ್ತು ಒಂದು ನಂಬಿಕೆ ಗಳಿಸುವಂಥ ಒಂದು ಪತ್ರಿಕೆ ಆಗಿದ್ದರೆ ಅದು ವಾರ್ತಾ ಭಾರತಿ ಪತ್ರಿಕೆ ಆಗಿದೆ ಅಂತ ಬಹಳ ಹೆಮ್ಮೆಯಿಂದ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಸಮಾಜದಲ್ಲಿ ಶಕ್ತಿ ಇಲ್ಲದವರಿಗೆ ಮತ್ತು ಧ್ವನಿ ಇಲ್ಲದವರಿಗೆ ಒಂದು ಧ್ವನಿಯಾಗಿದ್ದುಕೊಂಡು ಸಮಾಜದ ಎಲ್ಲ ವರ್ಗದವನ್ನು ಪ್ರೀತಿಸಿ ಸಮಾಜದ ಸೌಹಾರ್ದತೆ ಮತ್ತು ಸೋದರದ ವಾತಾವರಣ ನಿರ್ಮಾಣ ಮಾಡಬೇಕಂತ ಹೇಳಿ ಈ ಸಮಾಜ ಮತ್ತು ದೇಶಕ್ಕೆ ಕೊಟ್ಟಂಥ ಒಂದು ಪತ್ರಿಕೆ ಕಳೆದ 23 ವರ್ಷಗಳಲ್ಲಿ ವಾರ್ತಾ ಭಾರತಿ ಪತ್ರಿಕೆ ಕೂಡ ಒಂದಂತ ಹೇಳಲಿಕ್ಕೆ ನಾನು ಇವತ್ತು ಬಯಸಿ ಅವರು ನನ್ನ ವಿಶೇಷವಾದ ಅಭಿನಂದನೆ, ಶುಭಾಶಯ ಸಲ್ಲಿಸಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಅದೇ ರೀತಿ ಬಹುಶಃ ನಾನು ದೀರ್ಘವಾಗಿ ನಾನು ಹೇಳಿ, ನೀವೆಲ್ಲ ನಮಗಿಂತ ಬಹಳಷ್ಟು ಮಾಧ್ಯಮದ ಕ್ಷೇತ್ರದಲ್ಲಿ ಅಥವಾ ಇನ್ನಿತರ ವಿಚಾರದಲ್ಲಿ ತಾವೆಲ್ಲ ಕೂಡ ತಿಳ್ಕೊಂಡು ಇವತ್ತು ಬಂದವರೇ. ಅದಕ್ಕೆ ನಾವು ಯಾವಾಗಲೂ ಹೇಳ್ತಾ ಇರ್ತೇವೆ, ಪತ್ರಿಕಾ ಕ್ಷೇತ್ರವು ಪ್ರಜಾಪ್ರಭುತ್ವದ ಇವತ್ತು ನಾಲ್ಕನೇ ಸ್ತಂಭವಾಗಿ ನಾವು ಇವತ್ತು ಕರಿತೇವೆ, the fourth pillar of the democracy. ಯಾಕೆಂತ ಹೇಳಿದರೆ ಅದು ಕೇವಲ ಜನರಿಗೆ ಮಾಹಿತಿ ಕೊಡುವ ಅಂತ ಒಂದು ಮಾಹಿತಿ ಸಂಗ್ರಹ ಮಾಡಿ ಕೊಡುವಂಥ ಮಾಧ್ಯಮ ಅಂತ ಮಾತ್ರವಲ್ಲ. ಅದಕ್ಕೆ ಪತ್ರಿಕೆ ಕೆಲಸ ಬರೀ ಒಂದು ಮಾಹಿತಿಯನ್ನು ಜನರಿಗೆ ಕೊಡುವಂಥ ಮಾತ್ರ ಒಂದು ಕೆಲಸ ಅಲ್ಲ. ಅದು ಪತ್ರಿಕೆ ಯಾವಾಗಲೂ ಕೂಡ ಅದೊಂದು ಸಾಮಾಜಿಕ ಜವಾಬ್ದಾರಿಯ ಪ್ರತೀಕ. ಸಮಾಜದಲ್ಲಿ ಒಂದು ಎಲ್ಲ ಆಗು ಹೋಗುಗಳು ವಿಶೇಷ ಜವಾಬ್ದಾರಿ ವಹಿಸಿಕೊಂಡು ಕಾರ್ಯನಿರ್ವಹಿಸುವಂತಹ ದೊಡ್ಡ ಮಟ್ಟದ ಒಂದು ಶಕ್ತಿ ಮತ್ತು ಪ್ರತೀಕ ಆಗಿದೆ ಅಂತ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ.